Digitek ಅವರಿಂದ ಒಂದು ಹೊಸದಾದಂತಹ ಒಂದು ಪ್ರಾಡಕ್ಟ್ ಅನ್ನ ಪರ್ಚೇಸ್ ಮಾಡಿದ್ವಿ. ಅದು ಬಂದು RGB ring light. ಹೌದು, ನಾವು ವಿಡಿಯೋಸ್ ಅನ್ನ ಅತಿ ಹೆಚ್ಚು ಕ್ವಾಲಿಟಿಯೊಂದಿಗೆ ವಿಡಿಯೋ ಶೂಟ್ ಮಾಡ್ಬೇಕಂದ್ರೆ ಲೈಟಿನ ಅವಶ್ಯಕತೆ ತುಂಬಾ ಇದೆ. ಸೊ ಅದರಿಂದನೇ ಈ ವಿಡಿಯೋಸು ಈಗ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀನಿ. ನೋಡಿ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೀವು ಏನಾದ್ರು ಬೇಕು ಅಂದ್ರೆ ಪರ್ಚೇಸ್ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿದೆ, ಕಡಿಮೆ ಬಜೆಟ್ ಅಲ್ಲಿ ಚೆನ್ನಾಗಿದೆ.
travel with maharshi ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಆಧಾರದ ಸುಸ್ವಾಗತ. ಇವತ್ತು ನಾವು ಬಂದು ಡಿಜಿಟೆಕ್ ಅವರ ಒಂದು ರಿಂಗ್ ಲೈಟನ್ನು ಅಸೆಂಬಲ್ ಮಾಡ್ತಾ ಇದ್ದೀವಿ. RGB ring light ಅಮೆಜಾನಿಂದ ಆರ್ಡರ್ ಮಾಡಿದ್ವಿ. ಯಾವ ಥರ ಇದೆ, ಆ ಲೈಟ್ಸ್ ಹೇಗೆ ಬರುತ್ತೆ, ಹೇಗೆ ವರ್ಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅಸೆಂಬಲ್ ಮಾಡ್ತಾ ಇದ್ದೀವಿ. ನೋಡಿ, ಈಗ ಓಪನ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಏನೇನಿದೆ ಒಳಗಡೆ ಅಂತ ನೋಡೋಣ ಬನ್ನಿ. ಇದನ್ನ ಓಪನ್ ಮಾಡ್ತಾ ಇದ್ದೀನಿ. ಈಗ ಒಳಗಡೆ ಏನೇನು ಕೊಟ್ಟಿದ್ದಾರೆ RGB ಲೈಟ್ಸ್ಗೆ ಅಂತ ಹೇಳ್ಬಿಟ್ಟು ನೋಡೋಣ. ಏನು ಬರೀ ಕಾಟನ್ ಬಾಕ್ಸ್ ಇಟ್ಟಿದ್ದಾರೆ, ಬೇರೆ ಏನು ಇಟ್ಟಿಲ್ಲ ಅನ್ಸುತ್ತೆ. ಇನ್ನು ಇದು ಒಂದು ಕಾಟನ್ ಬಾಕ್ಸ್ ಇಟ್ಟಿದ್ದಾರೆ ಮೇಲ್ಗಡೆ, ಸೇಫ್ಟಿಗೋಸ್ಕರ ಆ ಥರ ಪ್ಯಾಕ್ ಮಾಡಿದ್ದಾರೆ. ಹಾಗೆ ಮುಂದೆ ಬಂದರೆ ಡಿಜಿಟೆಕ್ ಬ್ರ್ಯಾಂಡ್ ಅವರ ಒಂದು ಇದು ಸ್ಟ್ಯಾಂಡು ಅಷ್ಟೇ, ಸ್ಟ್ಯಾಂಡ್ ಅಷ್ಟೇ ಕೊಟ್ಟಿದ್ದಾರೆ. ನೀವೇನು ನೋಡ್ತಾ ಇದ್ದೀರಾ, ಇದು ಬಂದು ಸ್ಟ್ಯಾಂಡ್ ಆಗಿರುತ್ತೆ. ಇದು ಅಪ್ ಟು 5 kgವರೆಗೂ ವೆಯ್ಟನ್ನು ತಡೆಯುತ್ತೆ ಅಂತ ಕೊಟ್ಟಿದ್ದಾರೆ. ಬಟ್ ಟ್ರೈ ಮಾಡಿ ನೋಡೋಣ, ಎಕ್ಸ್ಪೆರಿಮೆಂಟ್ ಮಾಡಬೇಕು, ಆವಾಗಲೇ ಗೊತ್ತಾಗೋದು ಎಷ್ಟು ವೆಯ್ಟ್ ತಡೆಯುತ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಅದು ಬಿಟ್ಟರೆ ನೆಕ್ಸ್ಟು ಇನ್ನೊಂದು ದೊಡ್ಡದೊಂದು ಬಾಕ್ಸ್ ಕೊಟ್ಟಿದ್ದಾರೆ. ಆ ಬಾಕ್ಸಲ್ಲೇ ಇದೆ ನೋಡಿ. ಇದೇನು ನೋಡ್ತಾ ಇದ್ದೀರಾ, ಇದು ಬಂದು RGB light with ಇದ್ರಲ್ಲಿ RGB lightings with powers ಎಲ್ಲ ಇದರಲ್ಲೇ ಇರುತ್ತೆ, ಒಂದೇ ಬಾಕ್ಸಲ್ಲೇ ಕೊಟ್ಟಿದ್ದಾರೆ. ಪ್ಯಾಕಿಂಗ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಡಿಜಿಟೆಕ್ ಅವ್ರದ್ದು, ನೋಡ್ಬೋದು ನೀವು. ಓಕೆ, ವೈರ್ ಕೊಟ್ಟಿದ್ದಾರೆ, ಅದು USB connected wire. ಮತ್ತು ಮೊಬೈಲ್ ಸ್ಟ್ಯಾಂಡನ್ನು ಅದರಲ್ಲೇ ಬಂದಿದೆ. ನಾವು ಡೈರೆಕ್ಟ್ ಆಗಿ ಮೊಬೈಲ್ಗೆ ಏನಾದರೂ ಕನೆಕ್ಟ್ ಮಾಡ್ಕೋಬೇಕು ಅಂತಂದರೆ ಮೊಬೈಲಿಂದ ಕನೆಕ್ಟ್ ಮಾಡ್ಕೋಬೋದು. ಈಗೇನು ಓಪನ್ ಮಾಡ್ತಾ ಇದ್ದೀನಿ, ಇದು ಬಂದು ನಾವು ಸ್ಟ್ಯಾಂಡು ಮತ್ತು ಈ ಡಿಜಿಟೆಕ್ ಲೈಟ್ಗೆ ಕನೆಕ್ಷನ್ ಮಾಡ್ಕೊಳ್ಳೋ ಅಂತಹ ಒಂದು ಬೋರ್ಡ್ ಆಗಿದೆ. ಚೆನ್ನಾಗಿದೆ. ಬಟ್ ಒಂದು ಸ್ಟ್ಯಾಂಡ್ ಇದ್ದರೆ ನೀವು ಲೈಟಿಂಗ್ಸು, ಕ್ಯಾಮ್ರಾ ಎಲ್ಲನೂ ಒಂದೇ ಸ್ಟ್ಯಾಂಡಲ್ಲಿ ಅಡ್ಜಸ್ಟ್ಮೆಂಟ್ ಆಗುತ್ತೆ. ತಗೋಬೇಕಾದ್ರೆ ಕರೆಕ್ಟಾಗಿ ಯೋಚನೆ ಮಾಡಿ ತಗೊಳ್ಳಿ. ನಾನು ಅಮೆಜಾನಿಂದ ಪರ್ಚೇಸ್ ಮಾಡಿದ್ದು.
ಚೆನ್ನಾಗಿದೆ ನೋಡಿ. ಈ ಥರ ಫಿಟ್ ಮಾಡಿಬಿಡಿ ಅಷ್ಟೇ. ಜಸ್ಟ್ ಸಿಂಪಲಾಗಿ ಫಿಟ್ ಮಾಡಿದ್ರೆ ಸಾಕು, ಆಗೋಯ್ತು. ಏನು ಕಷ್ಟ ಏನಿಲ್ಲ, ತುಂಬ ಈಸಿಯಾಗೇ ಇದೆ. ಮೊಬೈಲ್ ಟ್ರೈಪಾಡು ವಿತ್ ಸ್ಟ್ಯಾಂಡ್ ಅದರಲ್ಲೇ ಕೊಟ್ಟಿರೋದ್ರಿಂದ ನಮಗೆ ಫೋಕಸ್ಸು ತುಂಬ ಚೆನ್ನಾಗಿ ಡೈರೆಕ್ಟಾಗಿ ಫೇಸ್ಗೆ ಬೀಳುತ್ತೆ. ರೆಕಾರ್ಡಿಂಗ್ ಕೂಡ ತುಂಬ ಚೆನ್ನಾಗಾಗುತ್ತೆ ಅಂತ.
ಇದು ಸ್ಟ್ಯಾಂಡ್ ಇದೆ, ನಮಗೆ ಎಷ್ಟು ಹೈಟ್ ಬೇಕು ಅಷ್ಟು ಹೈಟನ್ನು ಅಡ್ಜಸ್ಟ್ಮೆಂಟ್ ಇದೆ. ಈಗ ಸದ್ಯಕ್ಕೆ ಇಷ್ಟೇ ಸಾಕು. ಈ ಸ್ಟ್ಯಾಂಡಿಂದ ನಾನು ಫಿಟ್ ಮಾಡ್ತೀನಿ ನೋಡಿ ನಮ್ಮ RGB light ಹೇಗಿದೆ ಅಂತ ಹೇಳ್ಬಿಟ್ಟು. ಸ್ಕ್ರೂ ಓಪನ್ ಮಾಡಿಬಿಟ್ಟು ಈ RGB light ತಗೊಳ್ಳಿ. ಜಸ್ಟ್ ಸಿಂಪಲ್ ಅಂದ್ರೆ ಸಿಂಪಲ್. ಇಲ್ಲಿ ಹೋಲ್ಸ್ ಕೊಟ್ಟಿದ್ದಾರೆ. ಈ ಹೋಲ್ಸ್ ಅಲ್ಲಿ ಜಸ್ಟ್ ಇದನ್ನ ಇಟ್ಬಿಟ್ಟು ಜಸ್ಟ್ ರೊಟೇಟ್ ಮಾಡಿದ್ರೆ ಸಾಕು, ಫಿಟ್ ಆಗಿ ಹೋಗುತ್ತೆ. ತುಂಬಾ ಈಸಿ ಫಿಟ್ಟಿಂಗ್ ಇದೆ. ಓಕೆ, ಫಿಟ್ ಆಗೋಯ್ತು. ಸಿಂಪಲ್ ಅಂದ್ರೆ ಸಿಂಪಲ್ ಆಗಿದೆ. ಈ ಕಲೆಕ್ಷನ್ ತೆಗೆದುಬಿಟ್ಟು ನಿಮ್ಮ ವಿಂಡೋಸು ಅಥವಾ CPU ಯಾವುದಿದೆ ಅದಕ್ಕೆ ಜಸ್ಟ್ USB ಕೊಟ್ಟಿದ್ದಾರೆ. ನೀವು USBಯನ್ನು ಕಲೆಕ್ಷನ್ ಹಾಕಿದ್ರೆ ಸಾಕು, ಸಿಂಪಲ್ ಆಗಿ ಕನೆಕ್ಟ್ ಆಗುತ್ತೆ. ನೋಡಿ, USB ಹಾಕ್ತಾ ಇದ್ದೀನಿ ನನ್ನ ಲ್ಯಾಪ್ಟಾಪ್ಗೆ. USB connect ಮಾಡ್ತೀನಿ, ಆಟೋಮೆಟಿಕ್ ಆಗಿ ಲೈಟ್ ಆನ್ ಆಗಿದೆ. ಆಫು ಮತ್ತೆ ಆನ್ ಇದರಲ್ಲೇ ಇದೆ. Up down and next RGB on model. First on ಮಾಡೋಣ. ನೋಡಿ, ಆನ್ ಮಾಡಿದ್ರೆ ಈ ತರ ಲೈಟ್ ಆನ್ ಆಗುತ್ತೆ. ನಮಗೆ ಅಪ್ ಡೌನ್ ಅಲ್ಲಿ ನೋಡಿದ್ರೆ ಬ್ರೈಟ್ನೆಸ್ ನಾವು ಅತಿ ಹೆಚ್ಚನ್ನ ನೋಡ್ಬೋದು. ಅಪ್ ಮಾಡಿದ್ರೆ ಈ ತರ ಬ್ರೈಟ್ನೆಸ್ ಬರುತ್ತೆ. ಕಡಿಮೆ ಬೇಕು ಅಂತಂದ್ರೆ ಜಸ್ಟ್ ಡೌನ್ ಮಾಡಿದ್ರೆ ಬ್ರೈಟ್ನೆಸ್ ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ನೆಕ್ಸ್ಟ್ ಇನ್ನು ಆನ್ ಅಂಡ್ ಆಫ್ ಇದೆ. ಇನ್ನು ಕೆಳಗಡೆ ಬಂದರೆ RGB ಇದೆ. ಇದು ಆಟೋಮೆಟಿಕ್ ಆಗಿ ಅದೇ RGB light on ಆಗುತ್ತೆ. ಜಸ್ಟ್ ಒನ್ ಬಟನ್ ಕ್ಲಿಕ್ ಮಾಡಿದ್ರೆ ಸಾಕು. ಇನ್ನು ನೆಕ್ಸ್ಟ್ ಕೆಳಗಡೆ ಬಂದರೆ ಮಾಡೆಲ್ ಇದೆ. ಮಾಡೆಲ್ಸ್ ಕ್ಲಿಕ್ ಮಾಡಿದ್ರೆ RGB off ಮಾಡಿಕೊಂಡೆ ಮಾಡೆಲ್ ಕ್ಲಿಕ್ ಮಾಡಬೇಕು. ಮಾಡೆಲ್ಸಲ್ಲಿ ಯಾವುದಿದೆ ನೋಡೋಣ. Oh, light blue and creamy colour. Next ಬಂದು ಫುಲ್ ಬ್ರೈಟ್ನೆಸ್. ಬ್ರೈಟ್ನೆಸ್ಸಲ್ಲೇ ಫುಲ್ ಬ್ರೈಟ್ನೆಸ್ ಇಟ್ಕೋಬೋದು. ಇಲ್ಲ ನಮಗೆ ಬೇಡ ಅಂತಂದರೆ ಚೇಂಜ್ ಮಾಡ್ಕೋಬೋದು, ಯಾವ್ದು ಬೇಕು ಅದಕ್ಕೆ ಚೇಂಜ್ ಮಾಡ್ಕೋಬೋದು. ಸಿಂಪಲ್ ಅಂದರೆ ಸಿಂಪಲ್ ಆಗಿದೆ. ಬಟ್ ಓಕೆ, ವರ್ತ್ 1500 ರುಪೀಸ್ಗೆ ವರ್ತ್ ಆಗುತ್ತೆ. ಅತಿ ಹೆಚ್ಚು ಬ್ರೈಟ್ನೆಸ್ ಬೇಕು ಅಂದರೆ ಮನೆಯಲ್ಲಿ ನೀವು LED ಬಲ್ಬ್ಗಳನ್ನು ಹಾಕೋಬೋದು. ಎಲ್ಲ ಬಂದಿದೆ ತುಂಬ ತುಂಬ ಹೈ ಕ್ವಾಲಿಟಿ ಬಲ್ಬ್ಸ್ ಎಲ್ಲ. ಇನ್ನು ವಿಡಿಯೋಸ್ ಎಲ್ಲ ತುಂಬ ಕ್ಲಾರಿಟಿಯಾಗಿ ಬರುತ್ತೆ. ನೋಡೋಣ, ನಾವು ಸಮೇತ ಇನ್ನೂ ತುಂಬ ಕ್ಲಾರಿಟಿಯಾಗಿ ವಿಡಿಯೋ ಶೂಟ್ ಮಾಡ್ಬೇಕಂತ ಡಿಸೈಡ್ ಮಾಡಿದ್ವಿ. ನಿಮಗೆಲ್ಲ ಒಳ್ಳೆ ಕ್ವಾಲಿಟಿ ಮುಖಾಂತರ ಒಳ್ಳೊಳ್ಳೆ ವಿಡಿಯೋಸನ್ನ ಕೊಡಬೇಕು ಅಂತಾನೆ HD ಕ್ವಾಲಿಟಿಯಲ್ಲಿ. ಸೊ ಅದಕ್ಕೆ ನಾವು ಸಮೇತ ಈ ಲೈಟನ್ನು ಪರ್ಚೇಸ್ ಮಾಡಿದ್ವಿ DIGITEC ಅವರಿಂದ. ಚೆನ್ನಾಗಿದೆ, ಬೆಸ್ಟ್ ಆಫ್ ಬೆಸ್ಟ್, ಚೆನ್ನಾಗಿದೆ. ಆ ಮಾಡೆಲ್ ಯಾವುದು ಏನು ಅಂತ ತೋರಿಸ್ತೀನಿ ನೋಡಿ. ನೋಡಿ, ನಾವಿವತ್ತು ಅನ್ಬಾಕ್ಸಿಂಗ್ ಮಾಡಿರುವಂತಹ RGB ಅವರ LED ring light Digitek ಅವ್ರದ್ದು DRL 14C RCB ಅಂತ ಹೇಳ್ಬಿಟ್ಟು ಈ ಒಂದು ಲೈಟಿಂಗು ಅಷ್ಟೊಂದು ಏನು ಹೈ ಪ್ರೈಸಲ್ಲಿ ಇಲ್ಲ, ನಾರ್ಮಲ್ ಪ್ರೈಸಲ್ಲಿ ತುಂಬಾ ಚೆನ್ನಾಗಿದೆ. ಹೊಸ ಹೊಸ ಸ್ಟಾರ್ಟರ್ಸ್ಗಳಿಗೆ ಇದೇ ಸಾಕಾಗುತ್ತೆ. ಅತಿ ಹೆಚ್ಚು ಬಂಡವಾಳ ಹಾಕೋದು ಯಾವುದಕ್ಕೂ ಸೂಕ್ತ ಅಲ್ಲ. ನಾವು ಕ್ಲಿಕ್ ಆಗೋವರೆಗೂ ಕಡಿಮೆ ಕಡಿಮೆನಲ್ಲೇ ಒಂದು ಬಂಡವಾಳ ಹಾಕೊಂಡು ವಿಡಿಯೋಸ್ ಮಾಡ್ಕೊಂಡು youtube ಲ್ಲಿ ಕ್ಲಿಕ್ ಆಗಬೇಕು ಅಂದ್ರೆ ಸ್ಟಾರ್ಟಿಂಗು ಈ ಥರನೇ ಪರ್ಚೇಸ್ ಮಾಡ್ಕೋಬೇಕು. ಆದರೆ ಚೆನ್ನಾಗಿದೆ ಬ್ರ್ಯಾಂಡು. ಏನಾದ್ರು ಬೇಕು ಅಂತಂದ್ರೆ ಆನ್ಲೈನಲ್ಲಿ ಪರ್ಚೇಸ್ ಮಾಡ್ಬೋದು. ನಾನು ಅಮೆಜಾನ್ನಲ್ಲಿ ಪರ್ಚೇಸ್ ಮಾಡಿದ್ದು, ತುಂಬ ಚೆನ್ನಾಗಿದೆ. ಏನಾದರೂ ಡಿಫೆಕ್ಟಿವ್ ಆದ್ರೂ ರಿಟರ್ನ್ ರಿಪ್ಲೇಸ್ಮೆಂಟ್ ಇದೆ ಐಟಮು, ವ್ಯಾರಂಟಿ ಒಂದಿಗೆ ಬರುತ್ತೆ. ಡಿಜಿಟೆಕ್ ಕಂಪನಿಯವರು ಚೆನ್ನಾಗಿದೆ. ಸಿಗೋಣ ಒಂದು ನೆಕ್ಸ್ಟ್ ಹೊಸ ವಿಡಿಯೋ ಜೊತೆ. ಇನ್ಮೇಲೆ ನೋಡ್ತಾ ಇರಿ.